ಪಾರ್ಕಿಂಗ್ ಪ್ಲೇಸ್ ಬಂತು. ಯಬ್ಬ. ಪುತ್ತೂರಲ್ಲಿ ಇಷ್ಟು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಉಂಟು ಅಂತ ಇವತ್ತೇ ಗೊತ್ತಾದ್ದು.
ಮತ್ತೆ ಮತ್ತೆ ಪ್ಲಾನಿಂಗ್ ಯಾರ್ದು? ನಂದೇ.
ಒಂದು ಐಡಿಯಾ, ನಾವು ಪ್ರತಿ ವೀಕೆಂಡ್ ಹೀಗೆ ತಿರುಗಾಡಿಕೊಂಡಿರುವ.
ಯಾರಾದರೂ ಅಬ್ಸರ್ವ್ ಮಾಡಿದ್ದೀರಾ? ಇತ್ತೀಚೆಗೆ ರಾಜು ಎಲ್ಲೂ ಬರ್ತಿಲ್ಲ.
ಏ ಅವನನ್ನು ಬಿಡು ಮಾರ್ರೆ, ಅವ ಮೊನ್ನೆ ಎಂಗೇಜ್ಮೆಂಟ್ ನಂತರ ಬ್ಯುಸಿ.
ಅವ ಎಂಗೇಜ್ಮೆಂಟ್ ಪಾರ್ಟಿ ಕೊಟ್ಟಿಯಾನ? ಇಲ್ಲ ನೋಡ, ಅವನಿಗೊಮ್ಮೆ ಕಾಲ್ ಮಾಡಿ ಎಂತ ಹೇಳ್ತಾನೆ ನೋಡ.
ಅವನಿಗೆ ಕಾಲ್ ಮಾಡಿದ್ರೆ ಯಾವಾಗಲೂ ಬ್ಯುಸಿಯೇ ಬರ್ತಾನೆ.
ಅವನಿಗೊಂದು ಕಾಲ್ ಮಾಡುವ, ಎಂತ ಹೇಳ್ತಾನೆ ನೋಡುವ. ರಿಂಗ್ ರಿಂಗ್ ಆಗ್ತದೆ, ರಿಂಗ್ ಆಗ್ತದೆ.
ಹಲೋ ಎಂತವಾ?
ಹಲೋ, ರಾಜು ಎಲ್ಲಿದ್ಯಾ?
ಎಲ್ಲೋ ಇದ್ದೇನೆ, ಎಂತ ಹೇಳು?
ಏ ಈಗ ವಾರ ಇದು
ಎಂತ ಸರಿ ಕೇಳ್ತಾ ಇಲ್ಲ, ಎಂತ ಸರಿ ಹೇಳು?
ಎಂಗೇಜ್ಮೆಂಟ್ ಊಟ ಕೊಡಿಸ್ಲಿಲ್ಲವಾ?
ನಾನು ಡ್ರೈವಿಂಗ್ ಮಾಡ್ತಾ ಇದ್ದೇನೆ, ಆಮೇಲೆ ಕಾಲ್ ಮಾಡ್ತೇನೆ.
ಆಯ್ತು, ಸತ್ತ
ಆಗ್ಲಿಕ್ಕಿಲ್ಲ ಮಾರವ, ಜನ ಆಗ್ಲಿಕ್ಕಿಲ್ಲವ.
ಅದಕ್ಕೆ ನೀನೆಂತಕ್ಕೆ ಎಮೋಷನಲ್ ಆಗ್ತಿ ಮಾರ್ರೆ? ಎಂಗೇಜ್ಮೆಂಟ್ ಅವಂದು, ಕೊಡ್ತಾನ ಬಿಡ್ತಾನ ಅದು ಅವನಿಗೆ ಬಿಟ್ಟದ್ದು.
ನಿಲ್ಲು ಮಾರೆ, ಅವನು ಕಾಲ್ ಮಾಡ್ತಾನೆ ಅಂತ ಹೇಳಿದಾನಲ್ಲ, ಸ್ವಲ್ಪ ವೆಯ್ಟ್ ಮಾಡುವ.
A few minutes later.
ಏ Raju, Raju call, Raju call. Hello.
ಹಾ ಇವಾಗ ಹೇಳು.
ರಾಜು, ಇದು ಹಾಗೆ ಹೇಳಿದ್ದು.
ಹಾಗೆ ಹೇಳಿದಂತ ಕೇಳಿಸ್ಲಿಲ್ಲ, ಸರಿ ಹೇಳಿ ಈಗ.
ಎಂಗೇಜ್ಮೆಂಟ್ ಊಟ.
ಎಂಗೇಜ್ಮೆಂಟ್ ಊಟವಾ?
ಎಲ್ಲರೂ ಕೇಳ್ತಿದ್ದಾರ ಮಾರ್ರೆ.
ಸಂಜೆ ಮನೆಗೆ ಬನ್ನಿ, ವ್ಯವಸ್ಥೆ ಮಾಡ್ತೇನೆ. ಈಗ ಸ್ವಲ್ಪ ಬಿಸಿ ಇದ್ದೇನೆ, ಮತ್ತೆ ಮಾಡ್ತೇನೆ, ಆಯ್ತಾ?
Okay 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 okay. ಏ ಸಂಜೆ ಮನೆಗೆ ಹೋಗ್ಬೇಕಂತೆ. ಸಂಜೆ ಹೋಗುವ. ಸಂಜೆ ನಾನಿಲ್ಲ ಮಾರ್ರೆ, ನಂಗೆ ಬೇರೆ ವರ್ಕ್ ಉಂಟು.
ನೀನು ಬರ್ಲಿಲ್ಲಾದ್ರೆ ಹೋಗು ಮಾರೆ, ನಾವು ಹೋಗ್ತೇವೆ.
ಮನೆಯಲ್ಲಾದ್ರೂ ಕೊಡಿಸ್ತಿದ್ದಾನಲ್ಲ, ಹೋಗುವ. ಎಂಗೇಜ್ಮೆಂಟ್ ಊಟ ಸಂಜೆ 5 ಗಂಟೆಗೆ ಅಲ್ಲಿ ಆಯ್ತಾ ರಾಜು ಮನೆಯಲ್ಲಿ?
Okay okay.
ಎಲ್ಲಿದ್ದಾನೆ ಮಾರೆ?
ಇದ್ದಾನೆ ಮಾರೆ.
ಹಾ ಬಂದೆ ಬಂದೆ ಬಂದೆ. ಹಾ ಬಂದ್ರ? ಬನ್ನಿ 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 ಬನ್ನಿ.
ಫ್ರೂಟ್ಸ್ ಕೊಡ, ಫ್ರೂಟ್ಸ್ ಕೊಡು.
ಫ್ರೂಟ್ಸ್ ಎಲ್ಲ ಎಂತಕ್ಕೆ ನಮ್ಮ ಫ್ರೆಂಡ್ಶಿಪ್ ಅಲ್ಲಿ? ಬೇಡಪ್ಪ,
ಕೊಡು. ಕಂಗ್ರ್ಯಾಚುಲೇಷನ್ಸ್.
Thank you.
Fruits ಇರ್ಲಿ ಅಂತ.
ತಂದದ್ದೇ ಇಷ್ಟು, ಅದರಲ್ಲಿ ಅರ್ಧ ತಿಂದೇ ತಂದಿದ್ದಾರೆ. ಹಾ ಊಟಕ್ಕಾಯ್ತು, ಬನ್ನಿ.
ಎಂತ ಸ್ಮೆಲ್ ಬರ್ತುಂಟು?
ಇಲ್ಲಿ ಹಸಿವಲ್ಲಿ ಸಾಯ್ತಾ ಉಂಟು, ಇವ ಅಪರೂಪಕ್ಕೊಮ್ಮೆ ಊಟ ಕೊಡುದು. ತಿನ್ನು ನೀನು.
ಊಟ ಆಯ್ತಾ?
ಆಯ್ತಮ್ಮ. ಅಬ್ಬಾ,
ನಿಮಗೆಲ್ಲ ಎಂತದ್ದು?
ಅಂದ್ರೆ
ನಿಮಗೆಲ್ಲ ಎಂಗೇಜ್ಮೆಂಟ್ ಊಟ ಬೇಕಂತ ಹೇಳ್ತೀರಲ್ಲ, ನನ್ನ ಮಗ ಅತ್ತೆ ಮನೆಗೆ ಹೋಗಿ ಊಟ ತಂದಿದ್ದಾನೆ.
ಅತ್ತೆ ಮನೆಗ? ರಾಜು?
ಹೌದು, ಮತ್ತೆ ನೀವೇ ಕೇಳಿದಲ್ಲ ಎಂಗೇಜ್ಮೆಂಟ್ ಊಟ ಬೇಕು ಅಂತೇಳಿ, ಅದಕ್ಕೆ ಅತ್ತೆ ಮನೆಗೆ ಹೋಗಿ ತಂದದ್ದು.
ಅಂದ್ರೆ ಮೊನ್ನೆ ಆಯ್ತಲ್ಲ ಎಂಗೇಜ್ಮೆಂಟ್, ಅದೇ ಊಟವಾ?
ಹೌದು, 2 ದಿನ ಹಿಂದೆ ಆದ ಎಂಗೇಜ್ಮೆಂಟ್ ಊಟ. ಇವತ್ತು ಕೇಳಿದಕ್ಕಾಯ್ತು, ನೀವು ಸ್ವಲ್ಪ ತಡ ಆಗ್ತಿದ್ರೆ ನಾಯಿಗೆ ಆಗ್ತಿದ್ರು.
ಸಂಜೆ ನಾನಿಲ್ಲ ಮಾರ್ರೆ, ನಂಗೆ ಬೇರೆ ವರ್ಕ್ ಉಂಟು.
ಆ ಜಗ್ಗಣ್ಣನಿಗೆ ಒಂದು ಕಾಲ್ ಮಾಡು ಮಾರೆ. ಈ ರಾಜಣ್ಣ ಎಂಗೇಜ್ಮೆಂಟ್ ಊಟಕ್ಕೆ ಬರೋದು ಬೇಡ, ನಮಗೆ ಆದಾಗೆ ಅವರಿಗೆ ಆಗುದು ಬೇಡ ಮಾರೆ.
ಹೌದು ಮಾರೆ, ಆ ಜನ ಫ್ರೀಯಾಗಿ ಸಿಕ್ಕಿದ್ರೆ ಪಾಯ್ಸನೇ ಬಿಡುದಿಲ್ಲ, ಇನ್ನು ಪಾಯಸ ಬಿಡ್ತಾರಾ? ಕಾಲ್ ಮಾಡು.
ನೀವು ತಪ್ಪಿ ಕೂಡ ರಾಜನ ಮನೆಗೆ ಬರಬೇಡಿ ಆಯ್ತಾ? ನಮ್ಮ ಸ್ಥಿತಿ ಚಿಂತಾಜನಕ ಆಗಿದೆ.
ನನ್ನ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ.
ಅಂದ್ರೆ?
ಆವಾಗದಿಂದ ಟಾಯ್ಲೆಟ್ ಅಲ್ಲಿದ್ದೇನೆ. ನಮ್ಮನ್ನೆಲ್ಲ ಸಂಜೆ ಬರ್ಲಿಕ್ಕೆ ಹೇಳಿದ್ನ, ಸಂಜೆ ನನಗೆ ಆಗುದಿಲ್ಲ ಅಂತೇಳಿ ಮಧ್ಯಾಹ್ನ ಹೋದೆ. ಮಧ್ಯಾಹ್ನ ಊಟ ಮಾಡಿ ಬಂದ, ಇಲ್ಲಿ ಬಂದು ಕೂತೊಂಡವ ಇನ್ನೂ ಎದ್ದಿಲ್ಲ.
ಇಷ್ಟೆಲ್ಲ ವಿಷಯ ಗೊತ್ತಿದ್ರು ಇನ್ನು ಅದನ್ನು ಯಾಕೆ ನಮ್ಗೆ ಹೇಳಿಲ್ಲ?
ನಾನು ಮಾತ್ರ ಸಾಯ್ಬೇಕಾ? ನೀವು ಸಹ ಸಾಯಿರಿ.
Okay, ready, action.
Action action. ಒಂದು ನಿಮಿಷ.
ಅಲ್ಲ ಮಾರ್ರೆ, ಪುತ್ತೂರಲ್ಲಿ ಇಷ್ಟೊಂದು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಉಂಟು ಅಂತ ಗೊತ್ತೇ ಇರಲಿಲ್ಲ.
ಅವನ್ ಸತ್ತ ಹೋದ್ನಾ? ಸತ್ತ ಹೋದ್ನಾ?
ಉಂಟು ಅಂತ ಈಗಲೇ ಗೊತ್ತಾದ್ದು.
ಹೌದು, ನಂಗೆ ಸಹ ಗೊತ್ತಿರ್ಲಿಲ್ಲ.
ಮತ್ತೆ ಪ್ಲಾನಿಂಗ್ ಯಾರ್ದು?
ಪುತ್ತೂರಲ್ಲಿ ಇಷ್ಟೊಂದು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಉಂಟು ಅಂತ ಈಗಲೇ ಗೊತ್ತಾದ್ದು.
ಮತ್ತೆ ಮತ್ತೆ ಪ್ಲಾನಿಂಗ್ ಯಾರ್ದು?
ಉಂಟು ಅಂತ ಇವತ್ತೇ ಗೊತ್ತಾದ್ದು.
ಅಂಧನ ರೀತಿ ಶೋಕದೇ.
ಮತ್ತೆ ಮತ್ತೆ ಪ್ಲಾನಿಂಗ್ ಯಾರ್ದು?
ಕ್ಯಾಮರಾ.
ಹರ್ಷಿತ್ ಡೈಲಾಗ್. ಹಾ, ಡೈಲಾಗ್. ಆಕ್ಷನ್.
ಅದೇ ಇನ್ನು ನಾವೆಲ್ಲ ಫ್ರೆಂಡ್ಸ್ ಗ್ಯಾಂಗ್ ಪ್ರತಿ ವೀಕೆಂಡು ಇದೇ ತರ ಜಾಲಿಯಾಗಿ ತಿರ್ಕೊಂಡು, ಹಾ ನಾವು ಇದೇ ತರ ಪ್ರತಿ ವೀಕೆಂಡು ಫ್ರೆಂಡ್ಸ್ ಗ್ಯಾಂಗ್ ತಿರ್ಗಾಡ್ಕೊಂಡು ಇರೋಣ.
ಅದು ವಿಕ್ಕಿ ಕೇಳಿದೆ. ಹಾ, ನಾವು ಇದೇ ತರ ಪ್ರತಿ ವೀಕೆಂಡು ಫ್ರೆಂಡ್ಸ್ ಗ್ಯಾಂಗ್ ಸುತ್ತಿಕೊಂಡಿರೋಣ. ಎಂತ ಗೊತ್ತುಂಟಾ, ನಾವು ಇದೇ ತರ ಪ್ರತಿ ವೀಕೆಂಡ್ ಫ್ರೆಂಡ್ಸ್ ಅವ್ರ ಜೊತೆ ಸುತ್ತಾಡ್ಕೊಂಡಿರೋಣ.
ಫ್ರೆಂಡ್ಸ್ ಅವರು ಯಾರು?
ಆಯ್ತು, ಎಲ್ಲರೂ ಎಲ್ಲರೂ. ಹೌದು ನೋಡ, ಅವನಿಗೆ ಕಾಲ್ ಮಾಡು. ಕರೆಕ್ಟ್ ಆಯ್ತಾ?
ಹಲೋ ರಾಜು.
ಎಂತವಾ?
ಎಲ್ಲಿದ್ದಿ?
ಎಲ್ಲ ಇದ್ದೇನೆ. ಎಂತ?
ಈಗ ನಾವೆಲ್ಲ ಆಕ್ಷನ್ ಮಾಡುದು. ಇದು ಕೇಳು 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 ಎಲ್ಲ ಮೇಲೆ ಟ್ರಯಲ್.
ಕೇಳು ಕೇಳು ಕೇಳು.
ಕೇಳು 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 ಕೇಳು.
ಓಕೆ, ಲಿಪ್ ಮೂಮೆಂಟ್ ಮಾತ್ರ.
ಅವ ಎಷ್ಟೊತ್ತು ಬಿಸಿ ಇರ್ತಾನ.
ಏ ಹರ್ಷಿತ, ಯಾವ್ದಕ್ಕೆ ಅವನಿಗೊಂದು ಕಾಲ್ ಮಾಡು, ನೋಡು ನೋಡು.
ಮಾಡಿ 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 ಮಾಡಿ.
ಎಂತ ಸಾರು?
ಡ್ರೈವ್ ಮಾಡ್ತಿದ್ದೇನೆ, ಕಾಲ್ ಮತ್ತೆ ಮಾಡ್ತೇನೆ ಆಯ್ತಾ?
ಆಯ್ತು, ಸತ್ತ ಇವ.
ಅವ ಯಾವಾಗ ಬಿಸಿ ಆಯ್ತು ಅವನು.
ಕರೆಕ್ಟ್ ಅವ ಹೇಳಿದ್ದು.
ಪಾರ್ಟಿ ಪಡಿಯ.
ಮರ್ಲ ಯಾಕೆ ಸಣ್ಣ ಉಂಟು?
ಹೇಳಿಲ್ವಾ ಹೇಳಿಲ್ವಾ ಹೇಳಿಲ್ವಾ, ಅವ ದೊಡ್ಡ ಕುರಿ ಅವ. ಇನ್ನ ಕ್ಯಾಮ್ರಾ ಉಳೈಪೋ.
ಎದ್ದು ಕಾಣ್ತದೆ.
ರೆಡಿ, ಎದ್ದು ಕಾಣ್ ಎಂತ ಇದ್ದ ಬೆಟ್ಟ. Ready, action.
ಆಗ್ಲಿಕ್ಕಿಲ್ಲ ಮಾರವ, ಅಷ್ಟೇ.
ಜನ ಆಗ್ಲಿಕ್ಕಿಲ್ಲ.
ಆ ಜನ.
ಅವನು ಮಾತಾಡ್ತಿದ್ದಾನೆ ಸೂರಜ್.
ಇಲ್ಲ ಮಾರೆ, ಅವ ಜನ ಆಗ್ಲಿಕ್ಕಿಲ್ಲ
ಹಾ ಅಂತ ಹೇಳಿದ್ದಾನೆ. ರೆಡಿ. ಇವ ಎಂತ ಎಮೋಷನಲ್ ಆಗ್ತಾನೆ? ರೆಡಿ.
ರೆಡಿ.
ಇವ ಎಂತ ಎಮೋಷನಲ್ ಮಾರೆ, ಎಂಗೇಜ್ಮೆಂಟ್ ಆಗಿದ್ದ ಅವನಿಗೆ, ಅವನು ಕೊಡು.
ಬರೋಣ ನಲ್ಲ ಒಂಚೂರು ಎಡ್ಡೆ ಎಡ್ಡೆ ಬರೋದು ನಲ್ಲ ಎಡ್ಡೆ ಬರೋದು.
ನಿಲ್ಲು ಮಾರೆ, ಅವನು ಕಾಲ್ ಮಾಡ್ತಾನೆ ಅಂತ ಹೇಳಿದ್ದಾನೆ, ವೇಟ್ ಮಾಡುವ ಸ್ವಲ್ಪ ಹೊತ್ತು.
ನೋಡುವ, ಕಾಲ್ ಮಾಡಿದ್ರೆ ಅವ ಓಕೆ.
ಹಾ, ಊಟ ಆಯ್ತಾ ಅಂತ ಕೇಳಿ ಫಸ್ಟಿಗೆ.
ನಾನು ಕೇಳ್ಬೇಕಾ?
ಹಾ, ಊಟ ಆಯ್ತಾ? ರೆಡಿ, ಬಾ, ಆಕ್ಷನ್.
ಊಟ ಆಯ್ತಾ ಅಂದಿರಡ.
ಹಾಯ್ ಎಲ್ರಿಗೂ, ಇದು ಈ ಕಾಮಿಡಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಕಾಮಿಡಿ ಚಾನಲಲ್ಲಿ, ಅಂದರೆ dhanraj Achar ಯೂಟ್ಯೂಬ್ ಚಾನಲಲ್ಲಿ ಬರೀ ಕಾಮಿಡಿ ಕಂಟೆಂಟ್ ಮಾತ್ರ ಬರುತ್ತೆ. ಲಾಗ್ಸಿಗೋಸ್ಕರನೇ ನಾವು ಸಪ್ರೇಟ್ ಚಾನಲ್ ಮಾಡಿದ್ದೀವಿ, dhanraj Achar vlogs channel ಅಂತ. ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಎರಡು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you so much.
Like, comment,
Share, subscribe.
Like,
share, comment, subscribe. Like, share, comment, subscribe.